गरीब साध साध सब नेक हैं, आप अपनी ठोरी। जो सतलोक ले जावेंगे वो साधु कोई और।
ಪರಮೇಶ್ವರರು ಹೇಳಿದ್ರೇನೆಂದರೆ,
वेद कतेब झूठे नहीं भाई, झूठे हैं जो इनको समझे नहीं।
ಮತ್ತು ಕಾರಣವೇನಿತ್ತು?
गुरु बिन काहू न पाया ज्ञाना, जो थोथा भुस छड़े मूड किसाना। गुरु बिन वेद पढ़े जो प्राणी, समझे न सार रहे अज्ञानी।
ಇವರೆಲ್ಲ ಅಜ್ಞಾನಿಗಳಾಗಿದ್ದರು, ಏಕೆಂದರೆ ಇವರಿಗೆ ತತ್ವದರ್ಶಿ ಸಂತ ಸಿಕ್ಕಿರಲಿಲ್ಲ. ಮತ್ತು ಯಾವಾಗ ಪರಮೇಶ್ವರ ಬಂದಿದ್ದರು ಇವರ ಅಜ್ಞಾನವನ್ನು ಸರಿಸಲು, ಆಗ ಇವರು ಅಭಿಮಾನದಿಂದ ಸ್ವಾಭಿಮಾನಕ್ಕೊಳಗಾಗಿ ಒಪ್ಪಲಿಲ್ಲ ಈ ಬ್ರಾಹ್ಮಣ ಋಷಿಗಳು. ಇವರು ತಮ್ಮದನ್ನು ನಾಶ ಮಾಡಿಕೊಂಡರು ಮತ್ತು ಜೊತೆಯಲ್ಲಿ ಇಡೀ ವಿಶ್ವವನ್ನು ದಾರಿ ತಪ್ಪಿಸಿದರು, ಇಡೀ ಹಿಂದೂ ಸಮಾಜವನ್ನು ಹಾದಿ ತಪ್ಪಿಸಿಬಿಟ್ಟರು. ಇದರ ದುಷ್ಪರಿಣಾಮ ಇಂದು ನಮ್ಮೆದುರು ನಡೆಯುತ್ತಿದೆ. ಅಂತೆಯೇ ಮಧ್ಯಪ್ರದೇಶಕ್ಕೆ ಹೋಗಿದ್ದರು ಒಮ್ಮೆ ನಮ್ಮ ಭಕ್ತರು ಈ ಪುಸ್ತಕ ಹಂಚಲಿಕ್ಕಾಗಿ. ಜಬಲ್ಪುರದಲ್ಲಿ ಹೀಗೆಯೇ ಈ ಅಜ್ಞಾನಿಗಳಿಂದ ಭ್ರಮಿತಗೊಂಡಂತಹ ಆ ಎಲ್ಲ ಸಾಧು ಅವರು ನಮ್ಮ ಮಕ್ಕಳೊಡನೆ, ನಮ್ಮ ಭಕ್ತರೊಡನೆ ಹೊಡೆತ ಬಡಿತ ಮಾಡಿದರು, ಜೈಲಿಗೆ ಕಳುಹಿಸಿದರು. ಕಟಣಿಯಲ್ಲಿಯೂ ಹೀಗೆ ಮಾಡಿದರು. ಒಂದು ನಗರವಿದೆ ಮತ್ತು ಈಗ ಛಿಂದ್ವಾಡದಲ್ಲಿ ಮೂರು ನಾಲ್ಕು ದಿನ ಹಾಹಾಕಾರ ಮಾಡಿ, ಮತ್ತು ಆಗ ಎಲ್ಲ ಅಧಿಕಾರಿಗಳಿಗೂ ತಿಳಿದಿದೆ ಈ ಪುಸ್ತಕದಲ್ಲಿ ಯಾವುದೇ ಇಂತಹ ತಪ್ಪು ವಿಷಯವಿಲ್ಲವೆಂದು. ಇಡೀ ಇಡೀ ರಾತ್ರಿ ಆ ಅಧಿಕಾರಿಗಳು ಓದಿದರು. S P, D C, commissioner, I G, ಹೀಗೆ ಎಲ್ಲರೂ ಸಂಕಟಕ್ಕೊಳಗಾದರು. ಎಲ್ಲರೂ ಒಪ್ಪಿಕೊಂಡರು ಅಂದರೆ ಇದರಲ್ಲಿ ಯಾವುದೇ ಅಂತಹ ವಿಷಯವಿಲ್ಲ. ಆದರೆ ಒತ್ತಡಕ್ಕೆ ಮಣಿದು ಸುಳ್ಳು ಕೇಸ್ ಮಾಡಿ ನಮ್ಮ ಮಕ್ಕಳನ್ನು ಜೈಲಿಗೆ ಕಳುಹಿಸಿದರು. ಹೀಗೆ ಈ ರೀತಿ ಇವರು ಮಾಡಿದ್ದಕ್ಕೆ ನಾವೇನು ಕುಪಿತರಾಗುವುದಿಲ್ಲ ಇವರೊಡನೆ. ನಮಗೆ ತಿಳಿದಿದೆ, ನಾವಂತೂ ನಮ್ಮ ಸ್ವಭಾವ ಬಿಡಲಾರೆವು. ಹೇಗೆಂದರೆ, ಒಬ್ಬ ಸಂತ ಜಳಕ ಮಾಡುತ್ತಿದ್ದ. ನದಿಯಲ್ಲಿ ಸಾಧು ಭಕ್ತ ಮುಳುಗುತ್ತಾ ಇರುವ ಕೊಂಡಿ ಚೇಳನ್ನು ನೋಡಿದ, ಮತ್ತದು ಮುಳುಗುವುದರಲ್ಲಿತ್ತು. ಮತ್ತು ಸಾಧು ಕೆಳಗೆ ಕೈ ನೀಡಿದರು ನೀರಿನಲ್ಲಿ ಮತ್ತು ಅದನ್ನು ಹೊರತೆಗೆಯಲು ಬಯಸಿದರು. ಅದು ಕುಟುಕಿತು. ಕುಟುಕುತ್ತಲೇ ಕೈಗೆ ಅಷ್ಟು ನೋವಾಯಿತು. ಸಾಧು ಅದನ್ನು ಕೆಳಗೆ ಬಿಟ್ಟುಬಿಟ್ಟರು. ಅದು ಮತ್ತೆ ಮುಳುಗತೊಡಗಿತು. ಅದನ್ನು ಮತ್ತೆ ಎತ್ತಿದರು, ಮತ್ತೆ ಕುಟುಕಿತು, ಮತ್ತೆ ಎತ್ತಿದರು, ಮತ್ತೆ ಕುಟುಕಿತು. ಕೊನೆಗೂ ಅವನು ಧೈರ್ಯದಿಂದ ಅದನ್ನು ಹಿಡಿದು ಹೀಗೆ ಹೊರಗೆ ಬಿಸಾಡಿದರು, ನೀರಿನ ಸಮೇತ. ಒಬ್ಬ ವ್ಯಕ್ತಿ ಸ್ನಾನ ಮಾಡುತ್ತಾ ಇದ್ದ. ಯಾರೋ ಹೀಗೆ ಮನಸ್ಸೇಚ್ಛೆ ಆ ಭಕ್ತ ಭಗವಂತನಿಂದ ಪರಿಚಿತನಾಗಿರಲಿಲ್ಲ. ಅವನು ಹೇಳತೊಡಗಿದ, ಭಕ್ತರೇ, ತಾವಂತೂ ಖಂಡಿತ ಮೂರ್ಖರು. ಅರೇ, ಇದು ನಿಮಗೆ ಕುಟುಕುತ್ತಿದೆ ಮತ್ತು ತಾವು ಇದನ್ನು ಕಾಪಾಡುವ ಪ್ರಯತ್ನ ಮಾಡುತ್ತಿರುವಿರಿ. ಇರಲಿ, ಒಂದು ಬಾರಿ ಆಯಿತು, ಮುಗಿದು ಹೋಯಿತು ವಿಷಯ, ಸಾಯಲಿ ಅದು, ಮುಳುಗಲಿ. ಆಗ ಸಂತನು ಹೇಳಿದ, ಭಕ್ತ ಹೇಳಿದ, ಸೋದರ, ಇದರ ಸ್ವಭಾವವೇ ಹೀಗಿದೆ.
ಅಂದರೆ ಒಳ್ಳೆಯದು ಮಾಡುತ್ತಿದ್ದರೂ ಅದು ಕೆಟ್ಟದು ಮಾಡುತ್ತದೆ. ಮತ್ತು ನನ್ನ ಸ್ವಭಾವ ಹೀಗಿದೆ ಅಂದರೆ ನಾವು ಇದನ್ನು ಮುಳುಗಲು ಬಿಡುವುದಿಲ್ಲ. ನಮ್ಮೊಳಗೆ ದಯೆ ಎಂಬುದು ತುಂಬಿರುತ್ತದೆ. ಯಾವಾಗ ಇದು ತನ್ನ ಸ್ವಭಾವವನ್ನು ಬಿಡುವುದಿಲ್ಲ. ಹಾಗಾದರೆ ನಾನು ಹೇಗೆ ಬಿಡಲಿ ನನ್ನ ಸ್ವಭಾವವನ್ನು? ನಾನಂತೂ ಸೋಲು ಒಪ್ಪುವನಲ್ಲ. ಹಾಗಾಗಿ ಪುಣ್ಯಾತ್ಮರೇ, ಇದಂತೂ ಈ ಅಜ್ಞಾನಿ ಋಷಿಗಳು ಕೊಂಡಿಚೇಳು ಮಾಡಿಟ್ಟಿದ್ದಾರೆ. ಈಗ ಇವರು ಮುಳುಗುತ್ತಿದ್ದಾರೆ. ಹಾಗೇನೆ ನಮ್ಮ ಪೂರ್ವಜರನ್ನು ಮುಳುಗಿಸಿದರು. ಈಗ ನಾವು ಯೋಚಿಸುತ್ತಿದ್ದೇವೆ, ಯಾವುದೇ ಪ್ರಕಾರದಲ್ಲಾಗಲಿ ಇವರನ್ನು ಅಲ್ಲಿಂದ ಮೇಲೆತ್ತೋಣ. ಮತ್ತು ಇವರು ಕುಟುಕುತ್ತಿದ್ದಾರೆ. ಮತ್ತು ನಾವು ಇನ್ನೂ ಪ್ರಯತ್ನಿಸುತ್ತಿದ್ದೇವೆ ಮತ್ತು ಪ್ರಯತ್ನ ಮಾಡುತ್ತಲೇ ಇರುವೆವು. ಎಂದಾದರೂ ಇವರು ಹೊರಬೀಳುವರು ಹೋಗಿ, ಎಂದಾದರೂ ಕಣ್ಗಳು ತೆರೆಯುವವು ಈ ಮುಗ್ಧಾತ್ಮಗಳದು. ಮತ್ತೆ ಅಳುವರು ಕುಳಿತು ನಾವು ಅಪರಾಧ ಮಾಡಿದೆವೆಂದು. ನಮ್ಮ ಸೋದರ ಸೋದರಿಯರೊಡನೆ ಇಂತಹ ಅಪರಾಧ ಮಾಡಿದೆವು. ನಂತರ ಪಶ್ಚಾತ್ತಾಪ ಪಡುವರು ಮತ್ತು ಇಡೀ ವಿಶ್ವ ಗುಣಗಾನ ಮಾಡುವುದು ಆ ಕಬೀರ ಭಗವಂತನದು. ಈ ದಾಸನು ಆ ದಿನವನ್ನು ನೋಡಬಯಸುತ್ತಾನೆ. ಅಂದರೆ ಯಾವಾಗ ಬರುವರು ಪರಮಾತ್ಮನ ಎಲ್ಲ ಮಕ್ಕಳು? ಮತ್ತು ಇಡೀ ವಿಶ್ವದಲ್ಲಿ ಪರಮಾತ್ಮನು ಬರೆದಿರುವನು. ಕಬೀರ ಪರಮೇಶ್ವರರು ಆರುನೂರು ವರ್ಷಗಳ ಮೊದಲೇ ಧರ್ಮದಾಸರೊಡನೆ ಹೇಳಿದ್ದರು ಏನೆಂದರೆ, ಕಲಿಯುಗದ ಮಧ್ಯದ ಪೀಳಿಗೆಯಲ್ಲಿ ಯಾವಾಗ ಈ ಜ್ಞಾನ ಪ್ರಚಾರಗೊಳಿಸಲಾಗುವುದು ಆ ಸಮಯದಲ್ಲಿ ನಾನು ಬರುವೇನು ಅಥವಾ ನನ್ನ ಯಾರಾದರೂ ಪ್ರತಿನಿಧಿಯನ್ನು ಕಳುಹಿಸುವೆ. ಇಡೀ ವಿಶ್ವದಲ್ಲಿ ನನ್ನದೇ ಜ್ಞಾನ ಇರುವುದು, ನನ್ನದೇ ಭಕ್ತಿ ಇರುವುದು. ಮತ್ತು ಯಾವ ಬೇರೆ ಭಕ್ತಿಯೂ ವಿಶ್ವದಲ್ಲಿ ಇರದು. ಯಾರು ಭಕ್ತಿ ಮಾಡುವನೋ ಇದನ್ನೇ ಮಾಡುವನು. ಆದ್ದರಿಂದ ಪರಮಾತ್ಮನ ವಚನ ಸುಳ್ಳಾಗಲು ಸಾಧ್ಯವಿಲ್ಲ, ನಾಶವಾಗಲು ಸಾಧ್ಯವಿಲ್ಲ. ಬ್ರಹ್ಮಾಂಡಗಳಾದರೂ ನಷ್ಟವಾಗಬಹುದು, ಪರಮಾತ್ಮನ ವಚನಗಳು ಖಂಡವಾಗಲು ಸಾಧ್ಯವೇ ಇಲ್ಲ. ಆ ದಿನವು ಈಗ ಶೀಘ್ರವೇ ಈಗ ಶೀಘ್ರವೇ ಬರುವುದರಲ್ಲಿದೆ. ಹೀಗೆ ಅನ್ನಿಸ್ತಿದೆ. ಪರಮಾತ್ಮನ ಮಕ್ಕಳು ಎಷ್ಟು ಜಾಗರೂಕರಾಗಿದ್ದಾರೆ. ಆಗಾಗ ಸಮಾಗಮವಾಗುವುದು ಮತ್ತು ಬರುವ ಹೋಗುವರದು ಎಷ್ಟು ಜನಸಂದಣಿಯಾಗಲು ತೊಡಗಿದೆ. ಮತ್ತು ಆ ನಕಲಿಗಳು ಆರು ತಿಂಗಳಿಗೊಂದು ಬಾರಿ ಮಾಡುತ್ತಾರೆ. ಅವರೆಲ್ಲ ಒಟ್ಟಾಗುತ್ತಾರೆ, ಇದನ್ನು ಯೋಚಿಸ್ತಾರೆ, ಗೊತ್ತಿಲ್ಲ ಎಷ್ಟು ಜನ ಬಂದರು. ಈಗ ಇಲ್ಲಿ ಭಕ್ತ ಜನರು ತಮ್ಮ ಸಮಯ ಮಾಡಿಕೊಂಡು ಬರುತ್ತಾರೆ. ಒಂದು ಸಮಾಗಮದಲ್ಲಿ ಕೆಲವು ಪರಿವಾರದ ಸದಸ್ಯರು ಬರುತ್ತಾರೆ, ಇನ್ನೊಂದರಲ್ಲಿ ಕೆಲವರು ಬರುತ್ತಾರೆ, ಮೂರರಲ್ಲಿ ಕೂಡ ಹೀಗೆ ತಮ್ಮ ಸತ್ಸಂಗ ಕೇಳುತ್ತಾ ಇರುತ್ತಾರೆ. ಮತ್ತು ಕಾಲನ ಆ ಪೀಡೆಗಳಿದ್ದರೂ ಎಲ್ಲ ಜಂಜಾಟಗಳನ್ನು ಬದಿಗೊತ್ತಿ ಬರುತ್ತಾರೆ. ಹಾಗೆ ಈ ರೀತಿ ಈಗ ಆ ದಿನ ಹೀಗೆ ಅನ್ನಿಸ್ತಾ ಇದೆ, ಬಹುಶಃ ಶೀಘ್ರವೇ ಬರುವುದು. ಮತ್ತೆಲ್ಲರೂ ಸುಖಿಯಾಗುವರು. ಇಡೀ ವಿಶ್ವದಲ್ಲಿ ಶಾಂತಿ ಇರುವುದು. ಈ ಹಾಹಾಕಾರ ಏನಿದೆ ಕಣ್ಮರೆಯಾಗುವುದು. ಜಡ್ಜಿಗಳ ವಿಷಯದಲ್ಲೂ ಹಾಹಾಕಾರವಾಗುತ್ತಿದೆ, ಏಕೆಂದರೆ ಕೆಲವು ಜಡ್ಜರು ಭ್ರಷ್ಟರಾಗಿದ್ದಾರೆ. ಹೇಳಿ, ಮತ್ತು ಏನು ಉಳಿದಿದೆ ಈ ಪ್ರಪಂಚದಲ್ಲಿ? ಈ ಜನತೆ ಮತ್ತು ರಾಜನಾಯಕರಿಂದ ದುಃಖಕ್ಕೊಳಗಾದ ವ್ಯಕ್ತಿ ಕೋರ್ಟಿನ ಮೊರೆ ಹೋಗುತ್ತಾನೆ. ಮತ್ತಲ್ಲಿ ಯಾರೋ ಎಂಥವನೋ ಭ್ರಷ್ಟ ಜಡ್ಜನು ಇರುತ್ತಾನೆ. ಆಗ ಅವನ ನಾಶ ಮಾಡಿಬಿಡುತ್ತಾನೆ. ಹಾಗಾದರೆ ಇದು ಧನಕ್ಕಾಗಿ ಹಣದ ಬೆಂಕಿ ತಗುಲಿದೆ ಎಲ್ಲರಿಗೆ. ದೀನತೆ ಧರ್ಮ ಅಂತ್ಯವಾಗತೊಡಗಿದೆ. ಹಾಗಾದರೆ ಮತ್ತಿನ್ನೇನಾಗುವುದು ಅಂದರೆ ಭಕ್ತಿ ಇಲ್ಲದೆ ಬಯಕೆಗಳ ಅಂತ್ಯವಾಗುವುದು.
सतगुर मिले तो इच्छा मिटे पद मिल पदे समाना, और चल हंसा उस लोक पठाऊं जो आदम रस्ता।
ಇನ್ನಂತೂ ಧನವನ್ನು ಸೇರಿಸಿ ಕೂಡಿಸಲು ಬಯಸುತ್ತಾರೆ. ನಂತರ ಒಂದು ದಿನ ಇವರು ಕೈ ಜೋಡಿಸುವರು ಎಂದರೆ ಇದು ಹೆಚ್ಚು ಬರದಿರಲಿ. ಕೈ ಜೋಡಿಸಬೇಕಾಗುವುದು. ಭಗವಂತ ನಮಗೆ ಅಧಿಕವಾಗಿ ಬೇಡ.
ಕೇವಲ ಭಕ್ತಿ ಮಾಡಿ ಟೈಮ್ ಪಾಸ್ ಮಾಡುವುದೇ ನಮಗೆ ಕಾಣಿಸುತ್ತದೆ.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. Sant Rampal ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಂಪಾಲ್ ಮಹಾರಾಜರಿಂದ ನಿಃಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.